ನಮಸ್ತೆ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Karnataka auto Sarathi YouTube channel. ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, sabarimale ದರ್ಶನ ನವೆಂಬರ್ 16ಕ್ಕೆ ಸ್ಟಾರ್ಟ್ ಆಗಿದೆ. ಆದರೆ ಜನ ಯಾವ ರೀತಿ ನುಗ್ತಾ ಇದ್ದಾರೆ ಶಬರಿಮಲೆಗೆ ಅಂದರೆ ಸ್ನೇಹಿತರೆ, ನೀವು ಇದನ್ನ ನಾನು ಈ ವಿಡಿಯೋ ತೋರಿಸ್ತೀನಿ ನಿಮಗೆ. ಏನಾಗ್ಬಿಟ್ಟಿದೆ ಅಂತಂದರೆ, ಅಲ್ಲಿ ಗೌರ್ಮೆಂಟು ಇಷ್ಟೊಂದು ಜನ ಬರ್ತಾರೆ ಅಂತ ಅವರು ನಿರೀಕ್ಷೆನೂ ಸಹ ಮಾಡಿರಲಿಲ್ವಂತೆ. ಸ್ವತಃ ಆ ಗೌರ್ಮೆಂಟ್ ಅವರೇ ಹೇಳ್ತಿದ್ದಾರೆ. ಅಲ್ಲಿ ನೇಮಿಸಿದಂತಹ ಪೊಲೀಸ್ನವರು ಹೇಳ್ತಾ ಇರೋ ವಿಷಯ ಇದು. ನಾವು ಇಷ್ಟೊಂದು ಜನ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಬರ್ತಾ ಇರೋ ಸುದ್ದಿ ಪ್ರಕಾರ 4 ಜನ ಮಕ್ಕಳು ಸತ್ತೋಗಿದ್ದಾರೆ ಅನ್ನೋ ಒಂದು ವಿಷಯ ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಾ ಇದೆ. ದಯವಿಟ್ಟು ಕರ್ನಾಟಕದಿಂದ ಹೋಗುವಂತಹ ಸ್ವಾಮಿಗಳು ದಯವಿಟ್ಟು ಒಂದಿನ ಎರಡು ದಿನ ಲೇಟಾಗಿ ಹೋಗಿ. ಯಾಕೆಂದರೆ ಅಲ್ಲಿ ಕ್ರೌಡ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ಊಟ ಇಲ್ಲ, ಮತ್ತು ಕಾದು ಕಾದು ಸುಸ್ತಾಗ್ಬಿಟ್ಟಿದ್ದಾರೆ. ಯಾಕೆಂದರೆ ಈ ಪ್ರೋಸೆಸ್ ಹೆಂಗಿದೆ ಅಂತಂದರೆ, ಅಲ್ಲಿ ಎಲ್ಲ ಸುಮಾರು ವಿಡಿಯೋಗಳು ನೀವು ನೋಡಿರ್ತೀರ. ದಯವಿಟ್ಟು ಯಾರು ಈಗ ಸದ್ಯದಲ್ಲಿ ಒಂದೆರಡು ದಿನದಲ್ಲಿ ಯಾರು ಹೋಗ್ಬೇಡಿ. ಅಲ್ಲಿ ಇರೋರಿಗೇನೆ 24 ಗಂಟೆ 44 ಗಂಟೆ ಬೇಕಂತೆ ದರ್ಶನ ಮಾಡೋದಕ್ಕೆ. ಆ ರೀತಿ ವ್ಯವಸ್ಥೆಯಲ್ಲಿ ನೀವು ಹೋಗಿ ಅಲ್ಲಿ ಸಿಕ್ಕಾಕೋಬೇಡಿ. ಅದರಲ್ಲೂ ಮಕ್ಕಳನ್ನ, ವಯಸ್ಸಾದವ್ರನ್ನ ಎಲ್ಲರೂ ಕರ್ಕೊಂಡು ಹೋಗ್ತಾ ಇದ್ದೀರಾ. ಸೊ ಅದರಿಂದ ದಯವಿಟ್ಟು ನಿಧಾನಿಸಿ ನಿಧಾನಿಸಿ. ಯಾಕೆಂದರೆ ಎಲ್ಲರೂ ಒಟ್ಟಿಗೆ ಹೋಗ್ಬಿಟ್ಟು ಅಲ್ಲಿ ಎಷ್ಟು ಕಳೆದ ಬಾರಿ ಥರ ಲಾಸ್ಟ್ ಟೈಮ್ ಒಂದ್ಸತಿ ಆಗಿತ್ತು ಕಾಲು ತುಳಿತ, ಆ ರೀತಿ ಆಗೋದು ಬೇಡ. ಮತ್ತು ಈಗಾಗಲೇ ಕರ್ನಾಟಕದ ಜನ ಅಲ್ಲಿ ಹೋಗಿ ಸಿಕ್ಕಾಕೊಂಡಿದ್ದಾರೆ, ಒದ್ದಾಡ್ತಾ ಇದ್ದಾರೆ. ಪಾರ್ಕಿಂಗ್ ಮಾಡೋಕ್ಕೆ, ಗಾಡಿ ಪಾರ್ಕಿಂಗ್ ಮಾಡೋಕ್ಕೆ ನೀವು ಪಂಪ ಹತ್ರ 2 ಗಂಟೆ ಟೈಮ್ ಬೇಕಂತೆ ಬರೀ ಗಾಡಿ ಪಾರ್ಕ್ ಮಾಡೋಕ್ಕೆ. ನೀವು ಪಾರ್ಕ್ ಮಾಡಿ ಅಲ್ಲಿ ಸ್ನಾನ ಮಾಡಿ ಎಲ್ಲ ಅಲ್ಲಿ ಹೋಗೋ ತನಕ ಆಗ್ತಾನೆ ಇಲ್ಲ, ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅಲ್ಲಿ ಪೊಲೀಸು ಮತ್ತು kerala ಗೌರ್ನಮೆಂಟ್ ಹೇಳ್ತಾ ಇದೆ, ಇಷ್ಟು ಜನ ಬರ್ತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಅಂತ. ಸೊ ಅದಕ್ಕೋಸ್ಕರ ದಯವಿಟ್ಟು ನಿಧಾನಿಸಿ, ಯಾವುದೇ ಕಾರಣಕ್ಕೂ ಆತ್ರದಲ್ಲಿ ಹೋಗ್ಬೇಡಿ. ಅದು ಮತ್ತು ಮಕ್ಕಳನ್ನ ಮತ್ತು ವಯಸ್ಸಾದವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ, ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಲ್ಲಿ ಪರದಾಟ ಇದೆ, ನೀರು ಕುಡಿಯೋ ನೀರಿಗೂ ವ್ಯವಸ್ಥೆ ಇಲ್ಲ. ಮತ್ತು ಕ್ಯೂ ಗಂಟೆಗಟ್ಟಲೆ 24 ಗಂಟೆ ಟೈಮು ಕಾಯ್ಕೊಂಡು ನಿಂತಿದ್ದಾರೆ. ಎಲ್ಲಿ ನಿಂತ್ಕೊಳ್ಳೋಕ್ಕಾಗತ್ತೆ? ಆ sabarimale ಆ ಇರುಮುಡಿ ಕೈಯಲ್ಲಿ ಇಟ್ಕೋಬೇಕು, ನಿಂತ್ಕೋಬೇಕು. ಒಂದು ಈ ಕೈ ಇಲ್ಲ ಈ ಕೈ, ಎಷ್ಟು 24 ಗಂಟೆ ಟೈಮು ಅದನ್ನ ಇಟ್ಕೊಂಡು ನಿಂತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಲ್ಲಿರೋರಿಗೆ. ಆದ್ದರಿಂದ ದಯವಿಟ್ಟು ಸಹ ಕರ್ನಾಟಕದಿಂದ ಹೋಗುವಂಥ ಸ್ವಾಮಿಗಳು ಅರ್ಜೆಂಟ್ ಮಾಡಬೇಡಿ, ನಿಧಾನಕ್ಕೆ ಹೋಗಿ ದರ್ಶನ ಪಡ್ಕೊಂಡು ಆರಾಮಾಗಿ ಬನ್ನಿ. ದಯವಿಟ್ಟು ಒಂದು ದಿನ ಎರಡು ದಿನ ನಿಧಾನಿಸಿ ಹೋಗಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.